Hi, hello, welcome back to Shreesha Family YouTube channel. ನಾನುಂಟಲ್ಲ ಒಂದು ಒಂದು ವಾರ ಆಯಿತು ಕೊಬ್ಬರಿ ಮಾಡಲಿಕ್ಕೆ ಹೊರಟು. ನೋಡಿ, ಇಲ್ಲಿ ಕಾಣ್ತಿರ್ಬೋದು. ಆ ಕೊಬ್ಬರಿ ಮಾಡೋ ಟೈಮಲ್ಲಿ ಉಂಟಲ್ಲ, ಅದನ್ನು ಪೀಸ್ ಮಾಡೋ ಟೈಮಲ್ಲಿ ಒಳ್ಳೆ ಬಿಸಿಲಿತ್ತು. ಬಿಸಿಲು ಅಂತ ಹೇಳಿದರೆ ಫ್ಲೋರೆಲ್ಲ ಹೇಗೆ ಒಣಗಿ ಡ್ರೈ ಆಗಿತ್ತು. ಮೊನ್ನೆ ನಾನು ಗಿಡ ಕೊಟ್ಟಿದ್ದೇನೆ ಅಂತ ಹೇಳಿದಲ್ಲ ಅವತ್ತು, ಅಂದರೆ ಎಲ್ಲ ಕೆಳಗೆ ಇಟ್ಟಿದ್ದೆ. ಸೊ ಇಲ್ಲಿ ಸ್ವಲ್ಪ ಸ್ಪೇಸ್ ಎಲ್ಲ ಇತ್ತು, ಇಲ್ಲೆಲ್ಲ ನೀರೇ ಇರಲಿಲ್ಲ. ಹಾಗೆ ನಾನು ಕೊಬ್ಬರಿಯನ್ನು ಮಾಡಿದ್ದು ನೋಡಿ. ಅದು ಮಾಡಿದ ನಂತರ ಒಂದು 2 ದಿವಸ ಬಿಸಿಲು ತಾಗಿದೆ. ಆ ನಂತರ ಒಂದು ವಾರ, ಅಂದರೆ ಕಳೆದ ಶುಕ್ರವಾರ ಪೀಸ್ ಮಾಡಿ ಒಣಗಲಿಕ್ಕೆ ಹಾಕಿದೆ. ಶುಕ್ರವಾರ, ಶನಿವಾರ, ಆದಿತ್ಯವಾರದ ಒಂದು ಬಿಸಿಲು, ಈ 3 ಬಿಸಿಲು ತಾಗಿದೆ. ಆ ನಂತರದಲ್ಲಿ ಮಳೆ ಬಂದು ಇವತ್ತು ಇವಾಗ ನಾನು ಫ್ಲೋರಲ್ಲೇ ಇದ್ದೇನೆ. ಆಗದಿಂದ ಫ್ಲೋರಲ್ಲೇ ಇದ್ದೇನೆ. ಯಾಕೆಂತ ಹೇಳಿದರೆ ಒಮ್ಮೆ ಮಳೆ ಬರ್ತದೆ, ಒಮ್ಮೆ ಬಿಸಿಲು ಬರ್ತದೆ. ಹೇಗೆ ಇದು ರಜೆ ಮಾಡಿದ್ದಕ್ಕೋಸ್ಕರ ನೋಡಿ, ಇದೆಲ್ಲ ಹಾಳಾಗಿ ಹೋಯಿತು ನೋಡಿ. ಇನ್ನೊಂದು ಜಾಸ್ತಿ ಬಿಸಿಲು ತಾಗಿದರೆ ಇದನ್ನೆಲ್ಲ ಬಟ್ಟೆಯಲ್ಲೆಲ್ಲ ತೆಗೆದು ಒರೆಸಿ ಕ್ಲೀನ್ ಮಾಡಿ ಎಣ್ಣೆ ಮಾಡಲಿಕ್ಕೆ ಕೊಡಬೇಕು. ಆದರೂ ಎಣ್ಣೆ ಪ್ಯೂರಾಗಿ ನನಗೆ ಸಿಗಲಿಕ್ಕಿಲ್ಲ. ಆದರೂ ಒಂದು ಡ್ರೈ ಆದರೆ ಪರವಾಗಿಲ್ಲ, ಅಷ್ಟಕ್ಕಷ್ಟೇ ಸಿಗ್ಬೋದು ಹೇಳಿ ಎಲ್ಲ ರೆಡಿ ಮಾಡ್ತಾಯಿದ್ದೇನೆ. ಮಲ್ಲಿಗೆ ಗಿಡ ಎಲ್ಲ ತೆಗೆದು ಸ್ಪೇಸ್ ಆಯಿತು ನೋಡಿ ಇಲ್ಲಿ. ಇನ್ನು ಗಿಡವನ್ನು ಸೆಟ್ ಮಾಡಿ ಇಡಲೂ ಇಲ್ಲ. ಯಾಕೆಂತ ಹೇಳಿದರೆ ನಾನು ಹೇಳಿದಲ್ಲ, ನಂತರ ಈ ಮಳೆ ಬಂತು, ವಿಪರೀತ ಮಳೆ, ಈಗ ಒಳ್ಳೆ ಬಿಸಿಲು ಬಂತು ನೋಡಿ. ಈ ಬಿಸಿಲಿಗೆ ಒಣಗಲಿಕ್ಕೆ ಹಾಕಿದರೆ ಅದು ಸಾಧಾರಣ ಡ್ರೈ ಆಗ್ಬೋದು ನೋಡಿ. ಒಳ್ಳೆಲ್ಲ ಹಾಕಿದ್ದೇನೆ, ಬ್ಯಾಕ್ ಸೈಡಲ್ಲಿ ಸಹ ಹಾಕಿದ್ದೇನೆ ಸ್ವಲ್ಪ. ನನ್ನ ಗ್ರಹಚಾರ ದೋಷಕ್ಕೆ ಏನು ಗೊತ್ತಿಲ್ಲ, ಎಲ್ಲ ಕೊಯ್ದದ್ದು. ಇವತ್ತು ನಾನು ಯಾಕೆ ವಿಡಿಯೋ ಮಾಡಿದೆ ಅಂತ ಹೇಳಿದರೆ ನೋಡಿ, ಗಿಡವನ್ನೆಲ್ಲ ಕೊಟ್ಟೆ ಅಂತ ಹೇಳಿದೆಲ್ಲ, ಕೊಟ್ಟಾದ ನಂತರ ನೋಡಿ ಇಷ್ಟೆಲ್ಲ ಸ್ಪೇಸ್ ಆಗಿದೆ ನೋಡಿ, ಎಡೆಡೆಗೆ ಸ್ಪೇಸ್ ಆಗಿದೆ, ಕಾಣ್ತಿರ್ಬೋದು ನಿಮಗೆ ಇಲ್ಲೆಲ್ಲ ಸ್ಪೇಸ್ ಆಗಿರುವಂಥದ್ದು. ಇನ್ನು ಇದನ್ನೆಲ್ಲ ಸೆಟ್ ಮಾಡಬೇಕು, ಗಿಡವನ್ನೆಲ್ಲ ಒಮ್ಮೆ ಸೆಟ್ ಮಾಡಬೇಕು. ಮಾಡಿ ಆದ ನಂತರ ಗಿಡದ ಮೇಂಟೆನೆನ್ಸನ್ನು ಇನ್ನೂ ಮಾಡಬೇಕು ಅಂತಿದ್ದೇನೆ ನೋಡಿ. ಕಾಣ್ತಿರ್ಬೋದು ನಿಮಗೆ. ನಾನು ಗ್ರೋ ಬ್ಯಾಗಲ್ಲಿ ಇದ್ದ ಗಿಡವನ್ನೆಲ್ಲ ಇಟ್ಟಿದ್ದೇನೆ. ನಂತರ ಪಾಟಲ್ಲಿರುವಂಥ ಗಿಡವನ್ನು ಕೊಟ್ಟದ್ದು. ಅದರಲ್ಲಿ ಎಲ್ಲ ಗಿಡ ಕೊಡಲಿಲ್ಲ, ಇದೆಲ್ಲ ನನಗೆ ತಗೊಂಡು ಹೋಗಲಿಕ್ಕೆ ಆಗಲಿಲ್ಲ. ದೊಡ್ಡ ಗಿಡ ಸಹ, ಪಾಟ್ ತುಂಬ ಮಣ್ಣುಂಟು. ಹಾಗಾಗಿ ನೋಡಿ ಮೊಗ್ಗು ನೋಡಿ ಕಾಣ್ತಿರ್ಬೋದು. ಇದು ನಾನು ಮೊನ್ನೆ ತಾನೇ ಗ್ರೋ ಬ್ಯಾಗಿಗೆ ಶಿಫ್ಟ್ ಮಾಡಿದ್ದು, 45 ಲೀಟರಿಗೆ ಶಿಫ್ಟ್ ಮಾಡಿದ್ದು ನೋಡಿ, ಕಾಣ್ತಿದೆಯಾ? ಚಿಕ್ಕ ಗಿಡ ಆಗಿತ್ತು, ಒಂದು ಮೀಡಿಯಮ್ ಸೈಜಿನ ಗಿಡ. ನೋಡಿ ಹೇಗೆ ಬಂದಿದೆ ಗೊತ್ತಾ, ಮೊಗ್ಗೆಲ್ಲ ತುಂಬ ಚೆನ್ನಾಗಿ ಬಂದಿದೆ ನೋಡಿ, ಕಾಣ್ತದಾ? ಬರುವಂಥ ಗೆಲ್ಲಲ್ಲೆಲ್ಲ ಮೊಗ್ಗು ಇದರಲ್ಲಿರುವಂಥದ್ದು ನೋಡಿ, ಮುದ್ದೆ ಮುದ್ದೆ ಮುದ್ದೆಯಾಗಿ ಉಂಟು ಮೊಗ್ಗು. ಇದಕ್ಕೆ ಎಂತ ಹಾಕಲಿಲ್ಲ ನಾನು, ಅಂದರೆ ಇದನ್ನೊಂದು ಮಣ್ಣನ್ನೆಲ್ಲ ಲೂಸ್ ಮಾಡಿ ಒಂದು ರೀಪೋರ್ಟ್ ಮಾಡಿದೆ. ಅದೊಂದು ಅದೇ ಒಂದು ಖುಷಿ ಆಯ್ತು ಇದಕ್ಕೆ. ಆ ಟೈಮಲ್ಲಿ ಮಳೆ ಬಂತು ನೋಡಿ, ಹುಳ ಕಾಣ್ತದಾ ನೋಡಿ, ಪ್ರಿಪೇರ್ ಆಗ್ತಾ ಉಂಟು ಹೂವನ್ನು ತಿನ್ನಲಿಕ್ಕೆ. ಸೊ ಎಂತ ಮಾಡಲಿಕ್ಕೆ ಆಗೋದಿಲ್ಲ, ತೆಗೆದು ಹಾಕಿದೆ ಅಷ್ಟೇ. ಹುಳ ಬಂದಿದೆ ಗಿಡಕ್ಕೆಲ್ಲ, ಹುಳ ಬಂದಿದೆ ನೋಡಿ. ಇಲ್ಲೆಲ್ಲ ನೋಡಿ ಚಿಗುರ್ತಾ ಉಂಟು ನೋಡಿ, ಗಿಡ ತುಂಬ ಮೊಗ್ಗು ಬರ್ತಾ ಉಂಟು, ಒಳ್ಳೆ ಲಕ್ಷಣ ಉಂಟು ನೋಡಿ. ಇಲ್ಲೊಂದು ಗಿಡ ಉಂಟು, ಇದು ಸಹ ಹಾಗೆ. ಈಗ ಬಿಸಿಲು ಇವಾಗ ಬರ್ತಾ ಉಂಟು ನೋಡಿ. ಒಂದು ವಾರದ ಈಚೆಗೆ ಎಂತ ಮಳೆ ಅಂತ ಮಾತ್ರ ಅಲ್ಲದೆ, ಒಮ್ಮೆ ಬಿಸಿಲು ಬಂದದರಲ್ಲಿ ಗಿಡ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ.
ಒಳ್ಳೆ ರೀತಿಯಲ್ಲಿ ಬಂದಿದೆ. ನನಗೆ ಈ ಗಿಡನೇ ಸಾಕು. ಇಷ್ಟು ಗಿಡದಲ್ಲಿ ಒಳ್ಳೆ ರೀತಿಯ ಮಲ್ಲಿಗೆಯನ್ನು ನನಗೆ ತೆಗಿಬೋದು, ಧಾರಾಳ ಸಾಕು. ಇನ್ನು ನಾನು ಗಿಡ ಮಾಡ್ತೇನೆ. ನನ್ನ ಸಬ್ಸ್ಕ್ರೈಬರ್ಸ್ ತುಂಬ ಜನ ಕೇಳಿದವರಿದ್ದಾರೆ ಗಿಡ ಬೇಕು ಹೇಳಿ. ಸೊ ಅವರಿಗೋಸ್ಕರ ನಾನು ಸ್ವಲ್ಪ ಗಿಡ ಮಾಡಿಡ್ತೇನೆ, ನಾನು ಹೊಸ ಗಿಡ ಮಾಡಿಡ್ತೇನೆ. ಮತ್ತು ಈ ಗಿಡವನ್ನು ಇನ್ನು ಕೊಡೋದಿಲ್ಲ, ದೊಡ್ಡ ಗಿಡವನ್ನು ಕೊಡೋದಿಲ್ಲ. ಮೊನ್ನೆ ತಾನೇ ಒಂದು 40 ಗಿಡ ಕೊಟ್ಟಿದ್ದೇನೆ. ತುಂಬ ಖುಷಿಯಾಗಿದೆ ಅವರಿಗೆ, ಒಳ್ಳೆ ರೀತಿಯ ಗಿಡ ಅಂತ ಹೇಳಿ ತುಂಬ ಖುಷಿ ಪಟ್ಟಿದ್ದಾರೆ. ಸೊ ಏನೇ ಆಗಲಿ, ಇನ್ನು ನೆಕ್ಸ್ಟ್ ಗಿಡವನ್ನು ಕೊಡೋದಿಲ್ಲ. ಇವಾಗಲೂ ಕೇಳ್ತಾ ಇದ್ದಾರೆ ಯಾರಾದರೂ ಕೊಡ್ತೀರಾ ಗಿಡ ಕೊಡ್ತೀರಾ ಹೇಳಿ, ಕೊಡೋದಿಲ್ಲ. ನಾನು ಸ್ಟಾಪ್ ಮಾಡಿದೆ, ಸಾಕು. ಅಂದರೆ ನನಗೆ ಮಲ್ಲಿಗೆ ಗಿಡ ಅಂತ ಹೇಳಿದರೆ ತುಂಬ ಇಷ್ಟ ಅಂತ ನಿಮಗೆ ಗೊತ್ತು. ಇದರ ಮೈಂಟೆನೆನ್ಸ್ಗೆ ನನಗೆ ತುಂಬ ಕಷ್ಟ ಆದ ಕಾರಣ ಒಂದು ಸೈಡಲ್ಲಿ ಕೊಟ್ಟದ್ದು ಸ್ವಲ್ಪ ಗಿಡ. ಹಾಗಂತೇಳಿ ಎಲ್ಲ ಗಿಡವನ್ನು ಕೊಡೋದಿಲ್ಲ. ಓಕೆ, ಸೊ ಹಾಗಿದ್ರೆ ನನ್ನ ಅಲ್ಲಿ ಸ್ವಲ್ಪ ಕೊಬ್ಬರಿಯನ್ನು ಹಾಕಿದ್ದೇನೆ. ಅಯ್ಯೋ, ಎಷ್ಟು ಗಲೀಜಾಗಿದೆ ಗೊತ್ತಾ, ಫ್ಲೋರೆಲ್ಲ ಗಲೀಜು. ಯಾರಾದರೂ ಮೇಲೆ ಬರ್ತಾರೆ ಅಂತ ಆಗುವಾಗ ನನಗೆ ಟೆನ್ಷನ್ ಆಗ್ತದೆ, ಅಷ್ಟು ಫ್ಲೋರ್ ಗಲೀಜಾಗಿದೆ ನೋಡಿ. ಇಲ್ಲಿ ಸ್ವಲ್ಪ ಹಾಕಿಟ್ಟಿದ್ದೇನೆ ನೋಡಿ. ಇದೆಲ್ಲ ಸಾಧಾರಣ ಡ್ರೈ ಆಯ್ತು ಇವಾಗಲೇ ಫುಲ್ಲು. ಇವಾಗ ಅದು ಒಂದು ಇವಾಗ ನನಗೊಂದು ಖುಷಿ ಅನ್ನಿಸ್ತಾ ಉಂಟು. ಮೊನ್ನೆಲ್ಲ ಹೇಗಿತ್ತು ಗೊತ್ತಾ, ಒಂಥರ ಸ್ಮೆಲ್ ಬರಲಿಕ್ಕೆಲ್ಲ ಶುರುವಾಯ್ತು ನೋಡಿ, ಹಾಳಾಗಿದೆ ನೋಡಿ. ಎಲ್ಲ ಒಳ್ಳೆ ಕೊಬ್ಬರಿ ಐತೆ ಇದು. ಬಟ್ ಏನು ಮಾಡೋದು, ನನಗೆ ಭಾಗ್ಯ ಇಲ್ಲ <laughs> ಒಳ್ಳೆಯ ಎಣ್ಣೆ ತೆಗೆದು ಸೇವ್ ಮಾಡಿಡುವ ಹಾಗೆ ಒಂದು ಭಾಗ್ಯ ನನಗಿಲ್ಲ ಅಂತಲೇ ಹೇಳ್ಬೋದು. ನನಗೆ ಟೈಮ್ ಇಲ್ಲ, ಆದರೂ ಮೊನ್ನೆ ಒಂದು ರಜೆ ಎಲ್ಲ ಮಾಡಿ ರೆಡಿ ಮಾಡಿಟ್ಟದ್ದು, ಏನು ಮಾಡೋದು, ಆಗೋದಿಲ್ಲ. ಸೊ ಏನೇ ಆಗಲಿ ನೆಕ್ಸ್ಟ್ ವೀಡಿಯೋದಲ್ಲಿ ಕಾಣುವ. ಇದು ನಮ್ಮೆಲ್ಲ ರಿಪೇರಿ ಮಾಡಲಿಕ್ಕೆ ಉಂಟು ನನಗೆ. ರಿಪೇರಿ ಮಾಡಿಲ್ಲ ಆದ ನಂತರ ನಾನು ವೀಡಿಯೋ ಮಾಡ್ತೇನೆ. ಓಕೆ, ಮಗನನ್ನು ಮಲಗಿಸ್ಬಿಟ್ಟು ಬಂದದ್ದು, ಅವನು ಬಿಡುವುದಿಲ್ಲ. ನಾನಿಲ್ಲೇ ಇದ್ದೇನೆ ಫ್ಲೋರಲ್ಲಿ. ಯಾಕೆಂತ ಹೇಳಿದರೆ ಮಳೆ ಬರ್ತದೆ, ಪಿರಿ ಪಿರಿ ಮಳೆ ಬರ್ತದೆ. ಮಳೆ ಬರುವಾಗ ಬೇಗ ಬೇಗ ಕವರ್ ಮಾಡಬೇಕಾಗ್ತದೆ. ಈಗ ಈ ಲಕ್ಷಣ ಕಾಣುವಾಗ ಬಿಸಿಲು ಉಂಟು ಅಂತ ತೋರ್ತದೆ. ಸೊ ಇಲ್ಲಿ ಸ್ವಲ್ಪ ಬಿಟ್ಟು, ಓಕೆ, ಹಾಗಿದ್ರೆ ನೆಕ್ಸ್ಟ್ ವೀಡಿಯೋದಲ್ಲಿ.